ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ನಿನ್ನೆ ನಾವು ಇರಲಿಲ್ಲ, ಹಾಗಾಗಿ ನಿನ್ನೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಇವತ್ತು ನಾವು ಟ್ರೇಡಲ್ಲಿ ಇದ್ವಿ. ಓಕೆ, ಸೊ ನಿನ್ನೆನೂ ಮಾರ್ಕೆಟು ಎಲ್ಲೂ ಹೋಗಿಲ್ಲ, ಅದೇ ಝೋನ್ ಒಳಗೆ ಇತ್ತು. ಒನ್ ಅವರ್ ಝೋನ್ ಹಾಕಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಆ ಒನ್ ಅವರ್ ಝೋನ್ ಒಳಗೇನೆ ಮಾರ್ಕೆಟ್ ಮೇಲ್ಗಡೆ ಹೋಗಿ ಮಾಡಿ ಕೆಳಗೆ ಬಂದು ತಿರ್ಗಿ ಅದೇ ಝೋನ್ ಒಳಗೆ ಸ್ಟಕ್ ಆಗಿತ್ತು. ಕರೆಕ್ಟ್ ಅಲ್ವಾ? ಸೊ ಈಗ ನೀವೊಂದು ಫಿಬೊನಾಕಿ ತೆಗೆದು ಹಾಕಿದ್ರು ಸಹ 1, 2, 3, 4, ನಾಲ್ಕು ಕ್ಯಾಂಡಲ್ಗೆ ನಿನ್ನೆದ್ರಲ್ಲಿ ನೋಡಿ 0.5, 1, 2, 3, 4, ನಾಲ್ಕಾದ್ಮೇಲೆ ಐದನೇ ಕ್ಯಾಂಡಲ್ ರೀಟೆಸ್ಟ್ ಆಗಿ 1, 2, 3, 4, ಐದನೇ ಕ್ಯಾಂಡಲ್ ರೀಟೆಸ್ಟ್ ಆಗಿ ಮೇಲೆ ಹೋಗಿ ಕ್ಲೋಸ್ ಕೊಟ್ಟಿದೆ. ಸೊ ಇಲ್ಲಿ ರೀಟೆಸ್ಟ್ ಅಲ್ಲಿ ತಗೊಂಡಿದ್ರು 1.5 ವರೆಗೂ ಆರಾಮಾಗಿ ನಾವು ಕುತ್ಕೊಬೋದಿತ್ತು. ಇದು ಒಂದು ಟ್ರೇಡ್ ಪಾಸ್. ಅದಾದ್ಮೇಲೆ ಒಂದು ಸೆಕೆಂಡ್ ಹಾಫ್ ಅಲ್ಲಿ ತಗೊಂಡಾಗ ಸೆಕೆಂಡ್ ಹಾಫ್ ಇಲ್ಲಿ ರೀಟೆಸ್ಟ್ ಮಾಡಿ ಫಾಲ್ ಆಗಿದೆ. ಫಾಲ್ ಆದಾಗ ಇದು 1.5 ವರೆಗೆ ಬರಬೇಕು, ಬಟ್ ಅದು ಸ್ಲೋಲಿ ಬಂದಿದೆ, ಬಂದಿಲ್ಲ ಅಂತಲ್ಲ, ಸ್ಲೋಲಿ ಬಂದಿದೆ, ಲೈಕ್ 2.75ಗೆ ಬಂದಿದೆ. ಅದೇ ಪ್ರೀಮಿಯಮ್ಸ್ ಎಲ್ಲ ಡಿಕೆ ಮಾಡಿದ್ದಾನೆ, ಅದನ್ನು ಅಬ್ಸರ್ವ್ ಮಾಡ್ಕೊಬೇಕು. ಮತ್ತು ಮಾರ್ಕೆಟ್ ಮಾತ್ರ ಮೂಮೆಂಟಮ್ ಕೆಳಗೆ ಬಂದಿದೆ. ಇದು ಬೆಳಗಿನ ಮೂಮೆಂಟಮ್ ಹೀಗೆ ಇತ್ತು, ಮಧ್ಯಾಹ್ನ ಮೂಮೆಂಟಮ್ ಹೀಗಿದೆ. ಓಕೆನಾ? ನಂತರ ಇವತ್ತಿನ ತೆಗೆದಾಗ, ಇವತ್ತಿಂದು ತೆಗೆದ್ರು ಅದೇ ಕತೆ, ಇವತ್ತಿಂದು ಅದೇ ಕತೆ. ನಾಲ್ಕು ಕ್ಯಾಂಡಲು ಲೈಕ್ 9:15, 1, 2, 3, 4, ನಾಲ್ಕು ಕ್ಯಾಂಡಲ್ಗೆ ನೀವು ಹಾಕಿದ್ರೆ ನೋಡಿ, ಮಾರ್ಕೆಟ್ ನಾಲ್ಕು ಕ್ಯಾಂಡಲ್ ಆದಾಗ ಎಲ್ಲಿತ್ತು? 1, 2, 3, 4 ಇಲ್ಲಿತ್ತು. ಐದನೇ ಕ್ಯಾಂಡಲ್ ಒಳಗೆ ಕ್ಲೋಸ್ ಕೊಡ್ತು. ಆರನೇ ಕ್ಯಾಂಡಲ್ಲು ಇದನ್ನ ಬ್ರೇಕ್ ಮಾಡಿ ಹೊರಗೆ ಕ್ಲೋಸ್ ಕೊಟ್ಟು ರೀಟೆಸ್ಟು ಮಾಡಿತ್ತು. ಅದಾದ್ಮೇಲಿಂದ ನಾವು ಎಂಟ್ರಿ ಆದ್ರೆ ಈಗ ಒನ್ನಲ್ಲಿರೋದ್ರಿಂದ ನಾವು ಟೂ ವರೆಗೆ ವೆಯ್ಟ್ ಮಾಡ್ಬೋದು. ಕರೆಕ್ಟ್ ಅಲ್ವಾ? 1ರಿಂದ 2 ವರೆಗೆ ವೆಯ್ಟ್ ಮಾಡ್ಬೋದು. ಎಕ್ಸಾಕ್ಟ್ಲಿ ಅದೇ ಜಾಗದಲ್ಲಿ ಬಂದು ಸ್ಟಾಪ್ ಆಗಿ ಮತ್ತೆ ತಿರ್ಗಾ ರೀಟೆಸ್ಟ್ ಮಾಡಿ ಮತ್ತೆ ಫರ್ದರ್ ಫಾಲಿಗೆ ಪ್ರಯತ್ನ ಪಡ್ತಾ ಇದೆ. ನೋಡ್ಲಿಕ್ಕೆ ಸುಲಭವಾಗಿ, ಸೂಪರ್ಬ್ ಆಗಿ, ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಮಾರ್ಕೆಟ್ ಬಂದಂಗಿದೆ. ಈಗ ನಾನು ಖಾಲಿ ಯೂಟ್ಯೂಬಲ್ಲಿ ನಿಮ್ಮನ್ನು ಅಟ್ರಾಕ್ಟ್ ಮಾಡ್ಲಿಕ್ಕೋಸ್ಕರ ಆದ್ರೆ ಇಷ್ಟೇ ಹೇಳಿದ್ರೆ ಸಾಕಾಗುತ್ತೆ. ಯಾಕೆಂದ್ರೆ ನಿಮ್ಗೆ ಹೇಳಕ್ಕಾಯ್ತು ನೋಡಿ, ಒನ್ ಅವರ್ ಝೋನು ಈ ರೀತಿ ಬಂತು, ಬ್ರೇಕ್ ಆಯ್ತು, ರೀಟೆಸ್ಟ್ ಮಾಡ್ತು. 1ರಿಂದ ಹಿಡಿದು 1.2 ವರೆಗೆ 614ರಿಂದ 552ವರೆಗೆ 60 ಪಾಯಿಂಟ್ ಮೂವ್ಮೆಂಟ್ ಕೊಟ್ಟಿದೆ. ಮತ್ತೆ ತಿರ್ಗಾ ಇಲ್ಲೊಂದು 30 ಪಾಯಿಂಟ್ ಮೂವ್ಮೆಂಟ್ ಕೊಟ್ಟಿದೆ. ಸೊ ಒಟ್ಟು ಟೋಟಲಿ 90 ಪಾಯಿಂಟ್ಸ್ ಮೂಮೆಂಟಮ್ ನಾವು ಆರಾಮಾಗಿ ಕ್ಯಾಪ್ಚರ್ ಮಾಡ್ಬೋದಿತ್ತು. ಅದ್ರಲ್ಲಿ ನಾವೊಂದು 45 ಪಾಯಿಂಟ್ಸ್ ಮಾಡ್ಬೋದು ಅಂತ. ಬಟ್ ಆಕ್ಚುಯಲ್ ಮಾರ್ಕೆಟ್ ಆಗಿ ಮಾಡಿತ್ತ ಅಂತ ನೀವು ಆಪ್ಷನ್ಸ್ ಅಲ್ಲಿ ತೆಗೆದು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಆಪ್ಷನ್ಸ್ ಅಲ್ಲಿ ಏನಾಗಿದೆ, ಹೋಗ್ಲಿಕ್ಕೆ ಹೋಗಿದ್ದು, ಕರೆಕ್ಟ್ ಅಲ್ವಾ? ಹೋಗ್ಲಿಕ್ಕೆ ಮಾರ್ಕೆಟು ಇಲ್ಲಿಂದ ಫಾಲ್ ಆಯ್ತು, ಒಂದು ಡೋಜಿ ಮಾಡಿ ಈವ್ನಿಂಗ್ ಸ್ಟಾರು ಯಾವ ಸ್ಟಾರ್ ಎಲ್ಲ ಮಾಡಿದ್ರು, ಸ್ಟಾರ್ ಎಲ್ಲ ಮಾಡಿ ಹೊರಡ್ತು. ಆದ್ರೆ ಮಾರ್ಕೆಟು ಮೂವ್ಮೆಂಟೇ ಕೊಡ್ತಾ ಇಲ್ಲ, ಮಾರ್ಕೆಟು ಮೂವ್ಮೆಂಟೇ ಕೊಡ್ತಾ ಇಲ್ಲ. ತುಂಬಾ ಸ್ಲೋ, ತುಂಬಾ ಸ್ಲೋ, ತುಂಬಾ ಸ್ಲೋ. ಎಷ್ಟು ಅಂತ ಹೇಳಿದ್ರೆ ಇದ್ರ ಹೈ ಬಂದು ನೋಡಿದ್ರೆ 158 ಅಷ್ಟೇ ಹೋಗಿತ್ತು ಮಾರ್ಕೆಟ್. ಅದಕ್ಕಿಂತ ನಂತರ ಮೂವ್ಮೆಂಟ್ ಕೊಡ್ಲೇ ಇಲ್ಲ. ಇದು ಯಾವ ಗಂಟೆ ಟೈಮ್ ನೋಡಿ, ಇದು ಟೈಮ್ ಬಂದು 12 ಓ ಕ್ಲಾಕ್.
ಅದೇ ಸೆಕೆಂಡ್ ಹಾಫ್ ತೆಗೆದು ನೋಡಿದಾಗ ನಿಮಗೆ ನಮ್ಮ ಸೆಕೆಂಡ್ ಹಾಫ್ ಥಿಯರಿ ನಾವು ವಿಡಿಯೋ ಮಾಡಿ ಹಾಕಿದ್ದೀವಿ, ಅದ್ರಲ್ಲಿ ನೀವು ನೋಡ್ಬೋದು. ನೀವು ಸೆಕೆಂಡ್ ಹಾಫ್ ಪ್ರಕಾರಕ್ಕೆ 12 ಗಂಟೆ ಝೋನನ್ನು ಮಾರ್ಕ್ ಮಾಡಿದ್ರು ಸಹ ನೋಡಿ ಮಾರ್ಕೆಟು ಅದೇ ಝೋನ್ ಒಳಗೆ ಸ್ಟಕ್, ಈ ಒಂದು candle stuck. But options sorry spot ಅಲ್ಲಿ ನೋಡಿದಾಗ 12 ಗಂಟೆ ಕ್ಯಾಂಡಲ್ ಅನ್ನ ಬ್ರೇಕು, ಆಮೇಲಿಂದ ಫರ್ದರ್ ಇಷ್ಟು ಮೂಮೆಂಟಮ್ ಕೊಟ್ಟಿದೆ, ಬಟ್ ರೀಟೆಸ್ಟ್ ಮಾಡಿ ಮತ್ತೆ ಬಂದಿದೆ. ಓಕೆನಾ? ಆದರೆ ಇಲ್ಲಿ ಮಾತ್ರ ಬ್ರೇಕೇ ಆಗಿಲ್ಲ, ಇಲ್ಲಿ ನೋ ಬ್ರೇಕ್. ಸರಿ, ಅಲ್ಲಿ ರೀಟೆಸ್ಟ್ ಆಗ್ಬೇಕು, ಎಲ್ಲಾರು ಫಾಲ್ ಆಗಿದೆಯಾ? ಫಾಲ್ ಆಗಿಲ್ಲ, ಸಸ್ಟೈನ್ ಮಾಡ್ಕೊಂಡಿದ್ದಾರೆ. 50% ಲೆವೆಲ್ಗೂ ಬರಲಿಲ್ಲ, ಸಸ್ಟೈನ್ ಮಾಡ್ಕೊಂಡಿದ್ದಾರೆ. ಯಾವಾಗ ಇದನ್ನ ಬ್ರೇಕ್ ಮಾಡಿ ಕ್ಲೋಸ್ ಕೊಟ್ಟರೋ ಅದಾದ ನಂತರ ಮಾರ್ಕೆಟನ್ನು ಫಾಲ್ ಮಾಡಿದೆ. ಸೊ ಇದೆಲ್ಲ ಹೇಳೋದು ಟ್ರ್ಯಾಪಿಂಗ್, ಇದೆಲ್ಲ ಹೇಳೋದು ಟ್ರ್ಯಾಪಿಂಗು. ಮಾರ್ಕೆಟು ಖಾಲಿ ಇವತ್ತು ಟ್ರ್ಯಾಪ್ ಮಾಡ್ತಿತ್ತು ಬಿಟ್ಟು ಮತ್ತೆ ಯಾವುದೇ ರೀತಿಯ ಮೊಮೆಂಟಮ್ ಇಲ್ಲ. ಸಿ ಕಡೆ ನೋಡಿದ್ರು ಅದೇ ತರ ನೋಡಿ, ಸಿ ನೋಡಿ ಫುಲ್ ಆ್ಯಂಡ್ ಫುಲ್ ಫಾಲಲ್ಲೇ ಇದೆ. ಓಕೆ, ಫಾಲಲ್ಲಿ ಬಂದು ಈಗ 12 ಗಂಟೆ ಝೋನನ್ನು ಕ್ಲೀನಾಗಿ ಇದು ಬ್ರೇಕ್ ಆಗಿದೆ, ರೀಟೆಸ್ಟ್ ಮಾಡಿ ಫಾಲ್ ಆಗಿದೆ. ಬಟ್ ಇಲ್ಲಿ ಮೂಮೆಂಟಮ್ ಡೌನ್ ಬಂದ್ರು ಪಿ ನಲ್ಲಿ ಇಲ್ಲ, ಯಾಕಂದ್ರೆ ಡಿ ಕೆ ಅವನಿಗೆ ಒಳ್ಳೇದು, ಅವನಿಗೆ ಸಿ ಎಷ್ಟು ಕರಗಿದ್ರು ಒಳ್ಳೇದು. ನೋಡಿ ಎಷ್ಟು ಕರಗಿಸ್ತಾ ಇದ್ದಾನೆ, ಕರೆಕ್ಟ್ ಅಲ್ವಾ? ಎಲ್ಲಿವರೆಗೆ ಬಂತು? 42 ವರೆಗೂ ಬಂತು. ಬಟ್ ಅದೇ ಇಲ್ಲಿ ನೋ ಮೂಮೆಂಟ್ಸ್, ಇಲ್ಲಿಂದ ಡೌನ್ ಮೂಮೆಂಟಮ್, ಕರೆಕ್ಟ್ ಅಲ್ವಾ? ಸೊ ನೀವೀಗ ಜಸ್ಟ್ ಜನರಲ್ ಆಗಿ ನೀವು ಟೋಟಲ್ ತೆಗೆದು ನೋಡಿದ್ರು 1 ಅವರ್ ಝೋನ್ 615ರಿಂದ ಇದು 530ವರೆಗೆ ಬಂದಿದೆ. ಸೊ ಟೋಟಲ್ ಎಷ್ಟು ಬಂತು? 83 ಪಾಯಿಂಟ್ಸ್. 83 ಪಾಯಿಂಟ್ಸ್. ನಾವು ತಗೊಂಡಿದ್ದು ಯಾವುದು? 600ಲ್ಲಿದ್ದಾಗ ಇನ್ the money. In the money ಅಂತ ಹೇಳಿದ್ರೆ ಯಾವುದು ನಾವು ತಗೊಂಡಿದ್ದು? 24,700 ಪಿ. ಓಕೆನಾ? ಅಲ್ಲಿ 80 ಪಾಯಿಂಟ್ ಮೂವ್ಮೆಂಟ್ ಕೊಡ್ಬೇಕಾದ್ರೆ ಇಲ್ಲೊಂದು 65 ಪಾಯಿಂಟ್ ಆದ್ರೂ ಮೂವ್ಮೆಂಟ್ ಕೊಡಬೇಕಿತ್ತು, ಕರೆಕ್ಟಾ? ಬಟ್ ಇಲ್ಲಿ ನೋಡಿ ಮೂಮೆಂಟಮ್ ಇಲ್ವೇ ಇಲ್ಲ. 120ಯಿಂದ ಖಾಲಿ 158, 38 ಪಾಯಿಂಟ್ಸ್ ಮಾತ್ರ ಮೂವ್ಮೆಂಟ್ ಕೊಟ್ಟಿದ್ದು. ಇದನ್ನ ಹೇಳೋದು ಅವರು ಅಡ್ಜಸ್ಟ್ಮೆಂಟಿಂಗು ಇದೆಲ್ಲ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಅನ್ನ ಮೂವ್ ಆಗ್ಲಿಕ್ಕೇನೆ ಬಿಡ್ದೇನೆ ಹೋಲ್ಡ್ ಅಲ್ಲಿ ಇಟ್ಕೊಂಡು ಮಾರ್ಕೆಟ್ ಅಲ್ಲಿ ಎಲ್ಲಾರ್ದು ಸ್ಟಾಪ್ ಲಾಸ್ ಹಂಟ್ ಮಾಡ್ತಾ ಹೋಗೋದು. ಯಾಕೆ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂದೇ ಒಂದ್ ದಿವಸದ ರ್ಯಾಲಿಯ ಪ್ರಭಾವ, ಒಂದು ದಿವಸ ಮಾಡಿದಂತಹ ರ್ಯಾಲಿಯ ಪ್ರಭಾವವನ್ನ ಅವನು ಸರಿ ಮಾಡ್ಲಿಕ್ಕೆ. ಇದು ಒಂದು ರ್ಯಾಲಿ ನಮ್ಗೆ ಅವತ್ತು ಖುಷಿ ಆಯ್ತು, ಏನ್ ಮೂಮೆಂಟಮ್ ಅಂತ. ಆದ್ರೆ ಮಾರ್ಕೆಟ್ ನೋಡಿ ಈ ವಾರ ಪೂರ್ತಿ ಈ ಕ್ಯಾಂಡಲ್ ಒಳಗೆ, ಗ್ರೀನ್ ಕ್ಯಾಂಡಲ್ ಒಳಗೆ ಮಾರ್ಕೆಟ್ ಇದೆ, ಎಲ್ಲೂ ಮೂವ್ಮೆಂಟ್ ಕೊಟ್ಟಿಲ್ಲ. ಎಷ್ಟು ದಿವಸ? ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಕರೆಕ್ಟಾ? ಇನ್ ನಾಳೆ ತಿರ್ಗಾ ಬ್ರೇಕ್ ಆದ್ರೆ ಮಾತ್ರ ಫರ್ದರ್ ಮೂವ್ಗೆ ಬರಕ್ ಚಾನ್ಸಸ್, ಎಲ್ಲಿದ್ರೆ ನಥಿಂಗ್. ಅದು ಸ್ಲೋಲಿ ಡೌನ್ ಬಂದಿದೆ. ಓಕೆ, ಸೊ ಡೌನ್ ಬರ್ತಾ ಇದೆ ಅಂತ ಹೇಳಿ ನಾವು ಪುಟ್ ಸೈಡ್ ಅಲ್ಲಿ ನೋಡಿದ್ರು ಪುಟ್ ಸೈಡ್ ಅಲ್ಲಿ ನಮ್ಗೆ ಕ್ಯಾಪ್ಚರ್ ಮಾಡ್ಲಿಕ್ಕೆ ಸಿಗ್ತಾ ಇಲ್ಲ. ಅಂಡ್ ಎಲ್ಲದನ್ನು ಖಾಲಿ ಡೋಜಿ ಡೋಜಿ ಮಾಡ್ತಾ ಎಲ್ಲಾರ್ದು ಸ್ಟಾಪ್ ಲಾಸ್ ಹಂಟ್ ಮಾಡ್ತಾ ಕೂತಿದ್ದೇನೆ. ಇದು ನಾವು 15 ಮಿನಿಟ್ಸ್ ಹಾಕಿದಲ್ಲಿ ಈ ರೀತಿ.
5 ನಿಮಿಷ ಏನಾರು ಹಾಕಿದ್ವಿ, ಟೋಟಲ್ ಕನ್ಫ್ಯೂಷನ್, ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ಒಂದು ದೊಡ್ಡ ಗ್ರೀನ್ ಆಗುತ್ತೆ, ಎಂಟ್ರಿ ಆಗ್ತಿದ್ದಂಗೆನೆ ಮತ್ತೆ ಫಾಲ್ ಆಗುತ್ತೆ. ಯಾವ ಕಡೆ ಹೋಗ್ಬೇಕು, ಏನ್ ಮಾಡ್ಬೇಕು ಗೊತ್ತಾಗಲ್ಲ. ಓವರ್ ಟ್ರೇಡ್ ಮಾಡ್ಲಿಕ್ಕೆ ಇವತ್ತು ಒಳ್ಳೆ ದಿವಸ. ಆದ್ರೆ ನಾವು ಎರಡೇ ಟ್ರೇಡ್ ಮಾಡಿದ್ದು, ಎರಡು ಟ್ರೇಡಲ್ಲಿ ಅದ್ರದ್ದು ಹಣೆಬರ ಗೊತ್ತಾಯ್ತು. ಅದು ಹಣೆಬರ ಗೊತ್ತಾಗ್ತಿದ್ದಂಗೆನೆ ನಾವು ಎದ್ದು ಬಂದ್ವಿ. ಸೊ ನಾವು ಗೆಟ್ ರೆಡಿನಲ್ಲಿ ಎರಡೇ ಟ್ರೇಡ್, ಫಸ್ಟ್ ಟ್ರೇಡಲ್ಲಿ 8 ಪಾಯಿಂಟ್ ಲಾಸು, ಸೆಕೆಂಡ್ ಟ್ರೇಡಲ್ಲಿ 10 ಪಾಯಿಂಟ್ಸ್ ಲಾಸು. ಅದು ಏನು, ನಮ್ಮ ಟಾರ್ಗೆಟ್ಗೆ ಜಸ್ಟ್ 3 ರೂಪಾಯಲ್ಲಿ ಮಿಸ್ ಆಗಿದೆ. ಇಲ್ಲಿದ್ರೆ ನಮ್ದು ಅದು ಲಾಸ್ ಆಗ್ತಿರ್ಲಿಲ್ಲ, ಟಾರ್ಗೆಟ್ ಆಗ್ತಿತ್ತು. 3 ರೂಪಾಯಲ್ಲಿ ಮಿಸ್ ಆಗಿದೆ, ಮತ್ತೆ ಎಲ್ಲ ಅದು ಫರ್ದರ್ ಮೂವ್ ಆಗಿದೆ. ಇಲ್ಲೊಂದು 16 ಪಾಯಿಂಟ್ ಎಲ್ಲ ಕ್ಯಾಪ್ಚರ್ ಮಾಡಿದ್ವಿ, ಅದೇ ಅದನ್ನ ಎಲ್ಲರೂ ಮಾಡೋಕ್ಕಾಗ್ಲಿಲ್ಲ. ನಾವು ಓವರ್ ಆಲ್ ಎಲ್ಲರೂ ಮಾಡಿದ್ದನ್ನ ಮಾತ್ರ ಕನ್ಸಿಡರ್ ಮಾಡಿಕೊಂಡು ನಾವಿಲ್ಲಿ 18 ಪಾಯಿಂಟ್ಸ್ ಲಾಸ್ ಅಂತ ಕನ್ಸಿಡರ್ ಮಾಡ್ತಿದೀವಿ. ಬಟ್ 18 ಪಾಯಿಂಟ್ಸ್ ಲಾಸ್ ಇಂಥ ಮಾರ್ಕೆಟಲ್ಲಿ is A very good. ಯಾಕೆ ಅಂತೀನಿ ಅಂದ್ರೆ ಓವರ್ ಟ್ರೇಡಿಂಗ್ ಮಾಡಿಲ್ಲ ನಾವು, ಎರಡೇ ಟ್ರೇಡ್ ಮಾಡಿದ್ದು, ಓವರ್ ಟ್ರೇಡಿಂಗ್ ಮಾಡಿಲ್ಲ. ಎರಡನೇದು ಸಿಕ್ಕಾಪಟ್ಟೆ ಲಾಸ್, ಬಿಗ್ ಲಾಸ್ ಮಾಡಿಲ್ಲ, ಕರೆಕ್ಟಾ? ಸೊ ಮಾರ್ಕೆಟ್ ಸರಿ ಇಲ್ಲ ಅಂತ ಗೊತ್ತಾದ್ಮೇಲಿಂದ ಒಂದು ಸ್ವಲ್ಪ ಮಾರ್ಕೆಟಿಗೆ ಒಂದು ಸ್ವಲ್ಪ ಕಾಣಿಕೆ ಕಟ್ಟಿ ಸುಮ್ಮನೆ ಕೂತಿದ್ದೀವಿ. ಇದು ನಾವು ಕಲಿಬೇಕಾಗಿರೋದು. ನಾವು ಓವರ್ ಟ್ರೇಡಿಂಗ್ ಮಾಡಿ ಮಾರ್ಕೆಟ್ ಒಟ್ಟಿಗೆ ಜಿದ್ದಿಗೆ ನಿಂತ್ರೆ ಮಾರ್ಕೆಟು ನಮ್ಮನ್ನ ಮುರ್ದಾಕ್ಬಿಡುತ್ತೆ. ಸೊ ನಾವು ಅದಕ್ಕೆ ಜಿದ್ದಿಗೆ ಬೀಳಬಾರ್ದು, ಶರಣಾಗತಿ ಆಗ್ಬಿಡ್ಬೇಕು. ಅವಾಗ ಮಾರ್ಕೆಟ್ ನಮ್ಗೆ ತಿರ್ಗಾ ನಾಳೆ ಯಾವ ಥರ ಒಂದ್ ದಿವಸ ಒಳ್ಳೆ ರೀತಿಯಲ್ಲಿ ಕೊಡ್ತಾರೆ. ಇದ್ರಲ್ಲಿ ನೋಡಿ, ಇದು ಫುಲ್ ಟೋಟಲ್ ಅಲ್ಲಿ ತೆಗೆದು ನೋಡಿದ್ರೆ ಮೂವ್ಮೆಂಟ್ ಆದಂತ ಕ್ಯಾಂಡಲ್ ಒಂದು, ಕರೆಕ್ಟಾ? ಅದಾದ್ಮೇಲೆ ಇದು ಎರಡು, ಬೆಳಿಗ್ಗೆದ್ದು ಬಿಟ್ಟು, ಬೆಳಗ್ಗೆದೊಂದು ಬಿಟ್ಟು, ಕರೆಕ್ಟಾ? ಈ ಎರಡು ಕ್ಯಾಂಡಲ್ ಬಿಟ್ರೆ ಮತ್ತೆ ಯಾವ ಕ್ಯಾಂಡಲ್ ಮೂಮೆಂಟಮ್ ಇಲ್ಲ. ಈ ಎರಡು ಕ್ಯಾಂಡಲ್ ಇದು ಬ್ರೇಕ್ಔಟ್ ಅಲ್ಲಿ ಬಂತು, ಕೆಲವ್ರು ಮಾಡಿದರೆ ಕೆಲವ್ರು ಮಾಡಕ್ಕಾಗ್ಲಿಲ್ಲ. ಇದು ರೀಟೆಸ್ಟ್ ಆಗ್ತಿದ್ದಂಗೆ ಒಂದ್ಸಲಿ ಫಾಲ್ ಆಯ್ತು, ಇದು ಒಂದು. ಅದು ಬಿಟ್ರೆ ಮತ್ತೆ ಯಾವ್ದ್ರಲ್ಲೂ ಸಿಗ್ಲಿಲ್ಲ, ಕರೆಕ್ಟಾ? ಇದಿಷ್ಟು ಮೂಮೆಂಟ್ ಇದ್ರು ನಿಮ್ಗೆ ಆಪ್ಷನ್ಸ್ ಅಲ್ಲಿ ಕೊಟ್ಟಿಲ್ಲ. ನೀವೇನ್ ಮಾಡ್ಬೇಕೀಗ, ಇವತ್ತು ನಿಮ್ಮ ಆಪ್ಷನ್ ಚಾರ್ಟ್ ಅನ್ನು ತೆಗೆದು ನೋಡ್ಬೇಕು. ನಿಮ್ಮ ಆಪ್ಷನ್ ಚಾರ್ಟ್ ಅನ್ನು ಓಪನ್ ಮಾಡಿ ನೀವು ಎಲ್ಲಿ ಎಂಟ್ರಿ ತಕೊಂಡ್ರಿ, ಏನ್ ಕಾರಣಕ್ಕೆ ಎಂಟ್ರಿ ತಕೊಂಡ್ರಿ, ಅದು ಯಾಕೆ ಮೂವ್ ಆಗ್ಲಿಲ್ಲ ಅನ್ನೋದನ್ನ ನಿಮ್ಮ ಆಪ್ಷನ್ ಚಾರ್ಟ್ ಅಲ್ಲಿ ಹಾಕಿ ನೋಡಿ. ಅವಾಗ ನಿಮ್ಗೆ ಅರ್ಥ ಆಗುತ್ತೆ, ಓಹೋ ಓಹೋ ಹೋ, ಪ್ರಾಬ್ಲಮ್ ಇಲ್ಲಿದೆ ಅಲ್ಲಲ್ಲ ಅಂತ, ಕರೆಕ್ಟ್ ಅಲ್ವಾ? ಅದನ್ನ ಅರ್ಥ ಮಾಡ್ಕೊಳ್ಳಿ, ಸೊ that ನೀವು ಕಲಿಬೋದು. ಎಲ್ಲರಿಗೂ ಒಳ್ಳೇದಾಗ್ಲಿ. All the best. Thank you, thank you very much.